ಅಲ್ಲ, ನನ್ನ ಮಗಳು ಎಷ್ಟು ಶಾಣಕ್ಕಿರ್ಬೇಕು, ಗಂಡನ ಮನೆಯಾಗಿದ್ದವ ಓಡಿ ಬಂದು ಬಿಟ್ಲಲ್ಲ. ಇನ್ನು ಮಗಳನ್ನ ಬಿಟ್ಟು ಕೊಡಬಾರ್ದಂತೇಳಿ ನೀಲಿ ಮುಂದೆ ದೊಡ್ಡ ಸ್ಥಾನ ಕುತ್ಕೊಂಡೆ. ನನ್ನ ಮಗಳನ್ನ ನಾ ಸಾಕ್ತೇನಂತೆ. ಯವ್ವ, ನನಗೆ ತಿನ್ನಾಕ ಗತಿ ಇಲ್ಲ, ಇನ್ನು ಈಕಿನ ಹೆಂಗೆ ಸಾಕ್ಲೆ ಯವ್ವ ನಾನು? ನನಗೆ ಒಂದೆರಡು ಅಡುಗೆ ಮಾಡ್ಕೊಂಡು ತಿನ್ನಾಕ ಕುಡ್ಕಿನ ಆಕಿ ಕಲ್ಲು ಕೊಟ್ಟಾಳ. ಸಿವನ ಒಂದೆರಡು ಸೇರು ಜೋಳ, 2 ಸೇರು ಅಕ್ಕಿ ಕೊಟ್ಟಾಳ ಕಡಾನ. ಇನ್ನು ಈಕಿಗೆ ಎಲ್ಲಿಂದ ತಂದು ಹಾಕ್ಲಪ್ಪ ದೇವ್ರ? ಯವ್ವ, 3 ಮಂದಿ ಹೊಟ್ಟೆ ತುಂಬಿಸೋದು ಕತಿ ಹೆಂಗ ಯವ್ವ? ಅಲ್ಲ, ಇನ್ನೆರಡು ದಿನ ಬಿಟ್ಟು ನಾನು ಈಕೆ ಹತ್ರ ಹೋಗ್ಬೇಕಂತ ಮಾಡಿದ್ನೆ. ಅಲ್ಲಿ ಏನಾರ ಮಾಡಿ ಸುದ್ದಿ ಮಾಡಿ ಬರ್ತಿದ್ದೆ. ಹೇಳಾರ್ದ ಕೇಳಾರ್ದ ಕುಣ್ಕೊಂತ ಓಡಿ ಬಂದ. ಏನು ಮಾಡ್ಲೆ ಯವ್ವ? ಯವ್ವ, ನಿನಗೆ ಬುದ್ಧಿ ಐತನ? ಸೊಸಿಗೂ ಜಗಳ ಮಾಡಿ ಸೊಸಿನ ಮನಿ ಬಿಟ್ಟು ಹೊರಗೆ ಹಾಕಾರ, ಅದು ಬಿಟ್ಟು ನೀನ ಮನಿ ಬಿಟ್ಟು ಹೊರಗೆ ಬಂದಿ ಅಲ್ವೇ ಯವ್ವ? ಏನ್ ತಲೆ ಹುಷಾರೈತೆ ನಿಂದು? ಒಲ್ಲೆವ ಯವ್ವ ನಾನು. ನೀಲ ಹೋಗ ಹಾಸ್ ಕೊಟ್ಟಂಗಾತ. ನೀ ಎಷ್ಟರೇ ಶಾಣಕ್ಕಿರ್ಬೇಕವ. ಈಗ ನೋಡು, ಹಾಕಿದ ಸಾಮ್ರಾಜ್ಯ. ಅಲ್ಲ, ಅಲ್ಲೇ ಇದಕ್ಕೊಂದು ಯಾರ ಮನಿ ಬಿಟ್ಟು ಓಡಿಸ್ತಾರ, ಅದು ಬಿಟ್ಟು ನೀನ ಹೊರಗೆ ಬಂದಿಲ್ಲ ಬಿ ಯವ್ವ. ಏನ ಸಾಧನೆ ಮಾಡ್ಬೇಕಂತ ಹೊರಗೆ ಬಂದ್ಯವ ನೀನು? ನಾನು ಏನೋ ಒಂದು ಮಾಡ್ಬೇಕಂತ ಹೇಳಿ ಕುಂತಿದ್ದೆ. ಅಲ್ಲ, ನೀನ ಬೇಕಿದ್ರಾಗ ಅಡ್ರಂಗ್ ಬೆಡ್ಸೂರ್ ಅಂತೇಳಿ ಬಂದು ಸೇರ್ಕೊಂಡ್ಬಿಟ್ಟಿ. ಅಲ್ಲ ತಂಗಿ, ಒಂದಿಷ್ಟು ದಿನ ಸುಮಾರು ಇರ್ಬೇಕಾ? ಇನ್ನೊಂದ್ 2 ದಿನ ಆಗಿತ್ತಂದ್ರ ನಾನ ಬರ್ತಿದ್ನೆ. ಬಂದು ಅದೇನಂತೇಳಿ ನಾನು ನಿನ್ನ ಬಾಳೆವು ಮೆಟ್ಟಿಗೆ ಹಚ್ತಿದ್ದೆ. ಆ ಆಟೋಕಲ್ಲ ಅನ್ನೂರೊಳಗ ಜಗಳ ತಕ್ಕೊಂಡು ಓಡಿ ಬಂದ್ಬಿಟ್ಟೆವ. ಈಗ ನಾನು ಕಾರ್ತಿಕ ಮುಗುದಿಂದ ಪಳಾರ ಹಾಕಿಸ್ಕೊಂಡು ನಿನ್ನ ಬಾಳೆ ಮೆಟ್ಟಿ ಹಚ್ಚಿ ಬರ್ಬೇಕು ಅಂತ ನಾ ಮಾಡಿದ್ನೆ. ನೀನ ಎಲ್ಲ ಸುದ್ದಿ ಮಾಡ್ಕೊಂಡ್ ಕುಂತಿ ನೋಡು. ನನಗ ತುತ್ತು ಕೂಳು ಬಾಗಿ ಆಗಿ ಕುಂತೀನಿ. ಈಗ ನೀನೋ ಬೇಕೆ ಬಂದು ಜೋಡಾದಿ. ಅಯ್ಯ ನಮ್ಮವ್ವ, ನೀ ಸೊಸಿ ಜೊತೆ ಜಳ ತಕ್ಕೊಂಡ್ ಕುಂತಿ ಅಂತೇಳಿ ನನಗರೇನ್ ಕನಸು ಗಿನಸು ಬಿದ್ದಿತ್ತೇನ? ನಿನ್ನ ನೆಚ್ಕೊಂಡು ಬಂದ್ಯವ ಯವ್ವ ನಾನು. ಈಗ ನನಗ ಜೋರ್ ಮಾಡ್ತಾಳ. ನನ್ನ ಪರಿಸ್ಥಿತಿ ಹೆಂಗಾತಂದ್ರ ಕಾದ್ ಹಂಚನಾಗಿಂದ ತೆಗೆದು ಆ ಕುದಿ ಎಣ್ಣಿ ಬಾಂಡ್ಯಾಗ ಹಾಕದಂಗಾತ ನನ್ನ ಬಾಳೆವು. ಯಾರಿಗ್ ಹೇಳುದು? ಅಯ್ಯ, ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಂತಿಯಲ್ಲ. ನಿಮ್ಮಪ್ಪ ಬಾ ಅಂತ ಕರೆದ್ ನಾ ಹೋಗ್ಬೇಕಿಲ್ಲ ಅಲ್ಲಿ. ಹಂಗಾದ್ರ ಹೊಕ್ಕಿದ್ನ್ಯವ. ನನಗೇನು ಕರ್ಮನ ಈ ಗುಡ್ಸಲ್ ಮನ್ಯಾಗ ಇರಾಕ? ಇನ್ನ ತಾಯಿನ ಬಿಟ್ಟು ಕೊಡಬಾರ್ದು. ನೀಲವ್ ಎದುರಿಗೆ ಅಂತೇಳಿ ನಾನು ಇಲ್ಲಿ ಬಂದ್ ನೋಡು. ಏನ್ ಕರ್ಮ ಏನ್ ನಂದು, ಮತ್ತ ಗುಡ್ಸಲ್ದಾಗ ಬೀಳುವಂಗಾತ. ಈಗ ಏನಾತ? ಹೋಗಿ ಹೇಳ್ಬಿಟ್ಟು ಬರ್ತೀನಿ ನಡಿ. ಅಲ್ಲೇ ಇರು ನೀನ್ ಗಂಡನ ಮನ್ಯಾಗ. ಇಲ್ಲಿ ಬಂದು ನಾನು ಕೂಡ ಒದರಾಡಕತ್ತ. ರುಕ್ಮವ, ಆ ಹುಡುಗಿ ಕುಡಿ ಎದಕ್ಕೆ ಒದರಾಡಕತ್ತೀಯ? ಸ್ವಾತಿ ಅಡಿ ದೊಡವ. ನೀ ಯಾಕ ಗಂಡ ಮನಿ ಬಿಟ್ಟು ಬಂದಿ ಅಂತ ನಾನು ಕೂಡ ಜಳ ತಕೊಂಡ ನೋಡ. ಈಗ ಎದಕ್ಕ ಆ ಮನಿ ಬಿಟ್ಟು ಇಲ್ಲಿ ಬಂದು ಗುಡ್ಸ್ಲ ಹಾಕೊಂಡು ಇರ್ಬೇಕವ? ಈಗ ನಾನು ಕೂಡ ಜಳ ತಕೊಂಡ. ಯಾವ ನಾ ತವ್ರ ಮನಿಗೆ ಬರಾಕ್ ಬ್ಯಾಡ ಅಂದಿಲ್ಲವ. ಈಗ ನಂದ ಪರಿಸ್ಥಿತಿ ಸರಿ ಇಲ್ಲ. ನಾನು ನನ್ನ ಸೊಸಿಗೆ ಬುದ್ಧಿ ಕಲ್ಸೋನಂತೆ ನಾ ಹೊಂಟೀನಿ. ಇಂಥ ಹೊತ್ನ್ಯಾಗ ಈಕೆ ಬಂದ್ ಕುಂತ, ಅದಕ್ಕೆ ನಾ ಹೇಳಕತ್ತೀನಿ, ಈಕೆ ಅಪಾರ್ಥ ಮಾಡ್ಕೊಳಕತ್ತ ನೋಡ. ಯಾಕ ಏನ್ ಶಾನೆ ಓದಿರ ತಾಯಿ ಮಗಳು ಎದಕ್ಕ ಜಗಳ ಮಾಡ್ಬೇಕು?
ನಿನ್ನ ಮಗಳು ಹೇಳು ಸರಿನೈತ, ಏನ್ ಶಾಣದಿಯವ್ವ ನೀನು. ಅಲ್ಲ, ಆ ಸಸಿನ ಮನಿ ಬಿಟ್ಟು ಹೊರಗೆ ಹಾಕು ಬದ್ಲಿ ನೀನಾ ಮನಿ ಬಿಟ್ಟು ಹೊರಗೆ ಬಂದ್ಬಿಟ್ಟಿಯಲ್ಲ. ಆ ಇಲ್ಲಿ ಬಂದು ಏನ್ ಅನುಭವಿಸಾಕತ್ತಿ? ಜೋಗೋನ್ ಜ್ವಾಳ ಹೊರಾಕತ್ತಿ. ನೀನ ನೀನ ಹೇಳು, ನೀ ಶಾಣೆದು. ಈಗ ತಾತನ ನೀ ಏನ್ ತಪ್ಪು ಮಾಡಿ ಅಂತೇಳಿ? ಯವ್ವ, ಅವಳು ಮನಿ ಬಿಟ್ಟು ಹೊರಗೆ ಹೊಕ್ಕಳ, ಈಟ್ ಬೆದರಿಕೆ ಹಾಕಿದ್ರಂತ ಮಾಡಿದ್ನ್ಯಾ. ಇದ್ರಾಗ ನನ್ನ ಕೂಡ ಯಾರು ಕೈ ಮಿಲಾಯಿಸ್ಲೇ ಇಲ್ಲವ್ವ. ಒಟ್ರು ಆಕಿಗೆ ಜೈ ಜೈ ಅಂದ್ಬಿಟ್ರು. ನನ್ನ ಮಗ ನನ್ನ ಕೈ ಹಿಡ್ಕೊಂತಾನ, ನಾನು ಒಟ್ಟ ಬಿಡಂಗಿಲ್ಲ ಅಂತ ಮಾಡಿದ್ದೆ. ನನ್ನ ಮಗನು ನನ್ನ ನಡು ನೀರ ಕೈ ಬಿಟ್ಟು ಬಿಟ್ನೆ. ಯವ್ವ ಯಕ್ಕ, ನಿನ್ನ ಬಾಳೆ ಹೆಂಗಾಗಿತ್ತಂದ್ರ ಬಾರಲೆ ಕಲ್ಲ ಕಾಲ್ ಮ್ಯಾ ಬೀಳಲೆ ಕಲ್ಲ ಅಂತೇಳಿ ನೀನ ತಂದು ನಿನ್ನ ಕಾಲ್ ಮ್ಯಾ ಕಲ್ಲು ಒಕ್ಕೊಂಡಂಗಾಗೈತಿ. ಓಯೋ ಯವ್ವ, ಇಷ್ಟೆಲ್ಲ ಬಾಳೆ ಬದುಕು ಮಾಡಿ ನಾವ್ ಯಾಕೆ ಮನಿ ಬಿಟ್ಟು ಹೋಗ್ಬೇಕು ಅತ್ತಿಗಳು ಅಂತೀನಿ. ಸತ್ಯಾಗಂತ ಬಂದಿರ್ತಾರಲ್ಲ, ಅವ್ರನ್ನ ಮನಿ ಬಿಟ್ಟು ಹೊರಗೆ ಹಾಕ್ಬೇಕಿತ್ತು. ನೀ ಯಾಕೆ ಮನಿ ಬಿಟ್ಟು ಹೊರ ಬಂದಿ? ಶಾನೆ ಕಲ್ತುವ. ಏ ಯಕ್ಕ, ನಾ ಏನ ಮಾಡಕ್ ಹೋಗಿ ಏನ ಮಾಡ್ಕೊಂಡ್ಯವ ಯವ್ವ, ಈಗ ಹ್ಯಾಂಗ್ ಮಾಡುದ ಯಕ್ಕ? ನಾನು ಅದಕ್ಕೆಲ್ಲ ಒಂದು ಉಪಾಯ ಮಾಡ್ತೀನಿ. ನಾ ಹೇಳ್ದಂಗೆ ಕೇಳ್ತೀರಾ ನೀವು? ದೊಡವ, ನಮ್ಮವ್ ಕೇಳಿಕಂದ್ರೆ ಏನಾತ ಅದು ಏನು ಅನ್ನೋದು ನನ್ನ ಮುಂದೆ ಹೇಳು. ನಾ ಮಾಡೇ ತೀರ್ತೀನಿ. ಬಾ ಇಲ್ಲಿ ಹೇಳ್ತೀನಿ. ಹಂಗಾದ್ರೆ ನಾನು ಒಪ್ಕೊಂತೀನವ. ಅದೇನ್ ಮಾಡ್ಬೇಕು ಹೇಳು. ಈಟ್ ಮಾಡ್ರಿ ನೋಡು, ಅದು ಹ್ಯಾಂಗ ನಿಮ್ಮ ಅಪ್ಪನೂ ಮನಿ ಬಿಟ್ಟು ಹೊರಗೆ ಹಾಕನ, ನಿಮ್ಮ ತಮ್ಮನ ಮನಿ ಬಿಟ್ಟು ಹೊರಗೆ ಹಾಕನ ಆಕಿನ. ದೊಡ್ಡವ್ವ, ಏನ್ ತೆಲಿನೇ ಯವ್ವ ನಿಂದು? ತೆಲಿ ಅಂದ್ರೆ ತೆಲಿಯವ್ವ, ನಮ್ಮ ಈ ತೆಲಿಗೆ ಹೊಳಿಲಿ ಎಲ್ಲಿ ನೋಡು, ನಮ್ಮ ಎಂತ ತೆಲಿ ಏನಂತಿನ್ನ. ಇದು ತುಪ್ಪ ತಿಂದ ತೆಲಿ. ನಾನು ಮೊದ್ಲೇಕಿದ್ದನು ತೂಸ ತುಪ್ಪ ತಿಂದಿಲ್ಲವ್ವ. ಈಗಾದ್ರೂ ನೋಡು, 2 ದಿನಕ್ಕ ಪಾವ್ ಪಾವ್ ಕಿಲೋ ತುಪ್ಪ ತಿಂತೀನಿ ನಾನು. ಅದಕ್ಕ ನನ್ನ ತಲಿ ಅಷ್ಟು ಹುಷಾರೈತಿ, ಪಾವ್ ಪಾವ್ ಕಿಲೋ ತುಪ್ಪ ತಿಂದಲ್ಲಿ. ನಮ್ಮ ಆಕಿಗೆ ಇದನ್ನ ಮಾಡಿದ್ ನೋಡು. ಒಂದ್ ವರ್ಷ ಆಕಿನ ಅಲ ಆಡಿಸ್ ಕೈ ಬಿಟ್ಟೆ. ಹಿಂದೆಗಡೆ ನನ್ನ ಕಾಲು ಮುಗಿದು, ಯವ್ವ ಎತ್ತಿ, ನಾ ಮಾಡಿದ ತಪ್ಪಾಗೈತಿ ಎತ್ತಿ, ನಿನ್ನ ಮಗ ಹೇಳ ಎತ್ತಿ ಅಂತೇಳಿ ಕಾಲು ಮುಗಿಸ್ಕೊಂಡು ಹಿಂದೆಗಡೆ ಕರ್ಕೊಂಬಂದ್ ನೋಡು. ಈಗ ನೋಡು ಮನ್ಯಾಗ ಬಾಲ ಮುದುರ್ಕೊಂಡು ಹೆಂಗ ಬಿದ್ದಾಳ. ಈಗ ಎಲ್ಲಿ ಹೋದ್ರು ನಾನು ಕೇಳೇ ಮಾಡ್ತಾಳ. ಬಾಲ್ ಸುಟ್ಟ ಬೆಕ್ಕಿನ ಗತೆ ಎತ್ತಿ ಏನ್ ಮಾಡ್ಬೇಕು, ಎತ್ತಿ ಏನ್ ಮಾಡ್ಬೇಕಂತ ನಾನು ಹಿಂಬಾಲ್ನ ಇರ್ತಾಳ. ಹಂಗತೆ ಮಾಡಿ ನೋಡಕಿನ. ಇದನ್ನ ನಾ ಹೇಳ್ದಂಗ ಮಾಡ್ರಿ ನೋಡು, ಅದು ಹೆಂಗ ಅಕ್ಕಳ ನಿಮ್ಮ ತಮ್ಮನ ಹೆಂಡತಿ ಗಣ ಬೆರಿಕಿದಳ ಆಕಿ. ಇವ ಏನ್ ಮಾಡ್ಬೇಕು ಅಂತೇಳಿ ಇಬ್ರು ತಾಯಿ ಮಕ್ಕಳು ಕುಸ್ತಿ ಕುರ್ಕಾನ್ ಹಿಡ್ಕೊಂಡಿದ್ದೀವವ್ವ. ನೀ ಇದನ್ನ ಹೇಳಿಕಂದ್ರ ನಮ್ಮ ಪರಿಸ್ಥಿತಿ ಏನಿತ್ತೇನ? ಅದಿನ ಮರುಭೂಮಿಯಾಗ ನೀರ್ ಸಿಕ್ಕಂಗಾತವ ಯವ್ವ.
ಯವ್ವ, ನಾ ಆಟ ಆಡಕ್ ಹೋಗ್ಬರ್ಲಿ ಯವ್ವ? ಸಂಗೀತ ನನ್ ಬಾ ಅಂತ ಹೇಳ ಹೋಲೆ ಯವ್ವ.
ಗಣ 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 ಗಾಣದೆತ್ತಿನ ಗತೆ ತಿರ್ಗಾಡಕ್ ಹೋಗ್ಬೇಡ. ಇಲ್ಲೇ ಮನಿ ಮುಂದ ಆಡ್, ಆ ಸಂಗೀತರ ಮನಿ ಮುಂದ. ಮತ್ ಏನಾರ ಬ್ಯಾರೆ ಕಡೆ ಆಟ ಆಡಕ್ ಹೋಗಿದ್ದು ಗೊತ್ತಾತಂದ್ರ ನಿನ್ನ ನಡ ಮುರಿದು ಮೂಲೆ ಕುಂದಿರ್ತೀನಿ, ಮತ್ತೆ ಹುಷಾರಿಂದ ಇರು.
ಇಲ್ಲ, ಸಂಗೀತ ಮನೆ ಮುಂದೆ ಆಟ ಆಡ್ತೀನಿ. 1 2 3 ಸಿದ್ಲಿಂಗಪ್ಪನ ತೇರು. ಅಯ್ಯ, ನಾನು ನಿಮ್ಮ ಮನೆಗೆ ಬರಕತ್ತಿದ್ದೆ, ನೀ ಇಲ್ಲೇ ಬಂದಲ್ಲಿ.
ನೀ ಬಂದ ಅಂತ ಗೊತ್ತಾತ, ಅದಕ್ಕ ಆಟ ಆಡಕಂತ ಕರಿಯಕ್ ಬಂದೆ. ಬಾ ಹಂಗಾದ್ರ. ಅಲ್ಲಂಕ್ರು ನಮ್ಮ ಊರಾಗ ಆಟ ಆಡಕ್ ಯಾರು ಇದ್ದಿದ್ದಿಲ್ಲವ. ನಮ್ ಗೆಳತಿಯರಂತ ಯಾರು ಇದ್ದಿದ್ದಿಲ್ಲ. ನನಗಂಕ್ರು ಬ್ಯಾಸ್ರ ಆಕಿತ್ತು. ನಮ್ ಕಾಕನ ಮಕ್ಳು ಇದ್ರು, ಅವ್ರು ಬರೀ ಜಗಳ ತಕೊಂತಿದ್ರು. ಬಾಬಾ ಸಕ್ಕಸರಿಗೆ ಆಡೋಣ. ನಿನ್ ಕೂಡ ಆಟ ಆಡ್ಲಾರ್ದ ಎಷ್ಟು ದಿನ ಆತು. ನೀವ್ ಹೋಗಿಂದ ನನಗೂ ಗೆಳತಿಯರ ಇಲ್ಲಂಗಾತು. ಆಕಿ ಪಿಂಕ್ ಅದಾಳಲ್ಲ, ನಾನು ಕೂಡ ಜಗಳ ತಕೊಂಡ್ಲು. ಅದಕ್ಕೆ ಆಕಿ ಕೂಡ ಆಟ ಆಡೋದು ಬಿಟ್ಟು ಬಿಟ್ಟೆ ನಾನು. ಕರೆ ಅಂದ್ರವ ಆಕಿ ಗಣ ಹರಕ ಹಗ್ಗದಳ ಆಕಿ. ಆಕಿ ಕೂಡ ಒಟ್ಟ ಹೋಗ್ಬಾರ್ದಿಲ್ಲ ಯವ್ವ, ಮಕ ಎಲ್ಲ ಹರ್ಕೊಂತ ಜಗಳದ ಆಗಕಿ. ನೋಡಿಲ್ಲ ನನ್ನ ಮಕ ಹೆಂಗ್ ಹರ್ಕೊಂಡಳ. ಈಗ ನೀ ಬಂದಿಲ್ಲ, ನೀನ್ ಕೂಡ ಆಟ ಆಡ್ತೀನಿ. ಸಕ್ಕ ಸರಿಗೆ ಗೋಧಿ ಮುರುಗಿ, ಸಕ್ಕ ಸರಿಗೆ ಗೋಧಿ ಮುರುಗಿ.
ಏಯ್, ಇಲ್ಲೇನ್ ಆಟ ಆಡ್ತೀರಿ? ಹೋರಿ ಅಲ್ಲಿ ಅಂಗಳದಾಗ ಆಟ ಆಡ್ ಹೋರಿ. ಅಲ್ಲ, ನೋಡಲ್ಲಿ ಗಿಡ ಒಟ್ಟು ಕಚ್ಚ ಪಚ್ಚ ತುಡೋದು, ಒಟ್ಟು ಗಿಡ ಹಾಳು ಮಾಡಿಟ್ರಿ. ಸಕಸರಿಗೆ ಆಡ್ರೊಳಗ ಹೋರಿ, ಅಲ್ಲಿ ನಿಮ್ಮ ಮುಂದೆ ಆಟ ಆಡ್ ಹೋಗು. ಸಂಗೀತ ಕರ್ಕೊಂಡು ಹೋಗಿ ನಿಮ್ಮ ಮುಂದೆ ಆಟ ಆಡ್ ಹೋರಿ.
ಅಲ್ಲೇ ನಿಮ್ಮ ಮನೆ ಹತ್ರ ಆಟ ಆಡೋಗ ಹೋಗೋಣ ಅಲ್ಲಿ. ನಾನು ಬರೀ ಇವ್ರದ್ದು ಕಾಟನ ನಡಿ.
ಹೊರಗೆ ಬಂದಿಲ್ಲ, ಏನ್ ಮಾಡಕತ್ತ ಏನು ಒಳಗೆ ಹೊಕ್ಕೊಂಡು. ಈಗ ಮನ್ಯಾಗ ನೀನು ಇಲ್ಲ, ಕಮ್ ಕಮ್ ಅಂದ್ ಮಾಡ್ಕೊಂಡು ಮೇಯಾಕತ್ತಿದ್ದಾಳ. ಗಂಡ ಗಟ್ ಮಾಡಿ ಹಾಕಿ, ನಮ್ಮ ಅಪ್ಪ ಗಟ್ ಮಾಡಿ ಹಾಕಿ ಬೇಕಾಗಬೇಕಲ್ಲ, ಬೇಕಾಗ ಕಮ್ ಕಮ್ ಅಂದ್ ಮಾಡ್ಕೊಂಡು ತಿನ್ನಾಕತ್ತಿದ್ದಾಳ. ಇನ್ ನೋಡಕಂತ ತಡಿ, ಒಂದು ತಿಂಗಳದಾಗ ಬಾಕ್ಲು ಹಿಡಿಸ್ಲಾರ್ದಂಗ ಅಕ್ಕಳ. ಆ ನಮೂನಿ ಅಕ್ಕಳ ನೋಡಕಂತಿ.
ಯಪ್ಪ, ಹೊಟ್ಟಿ ತುಂಬ ಬಿಡ್ತಲಿ ಅವ. ಜ್ವಾಳದ ವಡಿ ಮಾತ್ರ ಭಾರಿ ಮಸ್ತ್ ಇದ್ವು ಇವ. ಆ ಕೆನೆ ಮೊಸರಿನ್ಯಾಗ ಜ್ವಾಳದ ವಡಿ ಅದಕ್ಕೊಂದು ತಿನ್ನಾಕತ್ರ ಅಬ್ಬಬ್ಬಬ್ಬ, ಏನ್ ತಿಂದಿ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ. ಗಾಂಗ ತಿಂದು ಬಿಟ್ಟೆ. ಈಗ ನೋಡು, ಅಡ್ಡಾಡಕ್ ಬರುವಲ್ದು, ಹೊಲಕ್ಕೆ ಹೆಂಗೆ ಹೋಗುದು ಏನಂತಿನ್ನ. ಕಣ್ಣು ಎಳ್ಯಾಕತ್ತವು. ಯಪ್ಪ ಬ್ಯಾಡ, ಹೊಕ್ಕಿನಿ. ಇನ್ನ ಕುರಿಗೆ ನೀರು ಕುಡಿಸ್ಬೇಕು. ಹ್ಞೂ, ಬರ್ಲ್ಯಾ?
<laughs> ನೋಡು, ಜ್ವಾಳದೊಡಿ ಮಾಡ್ಕೊಂಡ್ ತಿಂದಾರ. ಮನ್ಯಾಗ ಯಾರು ಹೇಳೋರು ಕೇಳೋರು ಇಲ್ಲ ಅಲ್ಲಿ ಇವರಿಗೆ. ನೋಡ್ಬಿ ಯವ್ವ. ಎಟ್ಟ ಇಸಿರಿ ನಡ್ದತ್ತವ್ರದು. ಅದಕ್ಕ ಶಾಣೆದ ಬಿಟ್ಟು ಯಾಕೆ ಬರ್ಬೇಕು ನೀನು? ಮನ್ಯಾಗ ಇದ್ರೆ ಬೇಷ್ ಹಾಕಿತ್ತಿಲ್ಲ. ಹೌದಿವ, ಹುಚ್ಚತನ ಮಾಡಿಬಿಟ್ಟೆ ಮಗಳ ನಾನು.
ಹ್ಞೂ, ನೀಲಿ ಬರ್ಲ್ಯಾ? ಹ್ಞೂ, ಹುಷಾರ್ ನೋಡು. ಇವತ್ತು ಮುಂಜಾನೆ ನಾನು ನೀರು ತರಲಿಲ್ಲ, ಭಾಳ ಕಷ್ಟ. ಒಗ್ಯಾನಕ್ಕೆ ನೀರು ಸಾಲ್ತವ ಇಲ್ಲ ನಿನಗೆ?
ಒಂದ್ ಎರಡು ಕೊಡ ತಂದು ಹಾಕೊಂತೀನಿ ಅಮ್ಮ, ಹಾಕೊಂಡು ಹೋಗ್ಯಾನ ಮಾಡ್ಕೊಂತೀನಿ.
ಏ ಸ್ವಾದ್ಗೇಡಿ, ಹಂಗೆ ಮಾಡ್ಗೇಡಿ. ಹ್ಞೂ, ಹಂಗೇನು ಮಾಡಕ್ಕೆ ಹೋಗ್ಬೇಡ. ನಾನು ಇದನ್ನ ಸಂಜೆ ಮುಂದೆ ಬಂದು ತರ್ತೀನಂತ ನೀರು. ಏನು ಇವತ್ತು ಒಂದಿನ ಒಗ್ಯಾನ ಒಗದು ಹಾಕ್ಲಿಕ್ಕಂದ್ರೆ ಏನಾಗಂಗಿಲ್ಲ. ಹಾಂ, ನಾ ಮುಂಜಾನೆ ಅರಿಬಿದವಳ ಹಾಕೊನಕ ನಾ ಹಾಕೊನಂತ. ನೀ ನೀರು ಪಾರ್ ತರಕ್ಕೆ ಹೋಗ್ಬೇಡ, ವಜ್ಜ ಪಜ್ಜೆ ತಕ್ಕ ಹೋಗ್ಬೇಡ. ನಾ ಏನು ಹೇಳ್ತೀನಿ ಕೇಳು. ಹಂಗೆ ನಾನು ಮಧ್ಯಾಹ್ನ ಊಟಕ್ಕೆ ಬರಂಗಿಲ್ಲ ಆತ. ಅಪ್ಪನೂ ಬರ್ತಿರಕ್ಕಿಲ್ಲ. ನಿನಗೇನು ಬೇಕು ಒಂದಿಟ್ಟುಗ ಬಿಸಿ ಬಿಸಿ ಅನ್ನ ಅದು ಮಾಡ್ಕೊಂಡ್ ತಿನ್ನು. ಹಾಂ, ಅಮನುಕ ಗೋಡಂಬಿ ಅದಾವಲ್ಲ ಒಂದಿಟ್ಟು ತಿನ್ನು. ಉತ್ತತ್ತಿ ತುಪ್ಪದಾಗ ನೆನಿತೈತಲ್ಲ, ಅವ ಅಲ್ಲೇ ಮೆರೆಸ್ಬೇಡ, ಇಟ್ಟವನ್ನ ತಿನ್ನಾಕಲಿ.
ಅವ್ವ ಅವ್ವ ಅವ್ವ, ಒಲ್ಲೆ ಯವ್ವ ನಾನು. ಗಾಡಂಬಿ ಮಣ್ಕೊ ತಿನ್ನೋದ ಎಟ್ರ ಬಂದಿರ್ಬೇಕು ಯವ್ವ.
ಆ ಎಟ್ರ ನಡೆದಿರ್ಬೇಕಿವ ಇವಾಗ. ಏನ್ ಜಗತ್ನ್ಯಾಗ ಎಲ್ಲಾರ್ದ ಬಸರು ಈಕಿನ ಬಸರಾಗ್ಯಾಳ. ಇದು ನೋಡ ಲಡ್ದು ಲಾಟಿನ ಹಿಂತಿ ಬಾಲ ಹಿಡ್ಕೊಂಡ್ ಹೆಂಗ ಅಡ್ಡಾಡ್ತಾನ. ಹಿಂತಿಗ್ ಮಣ್ಕೊ ತಿನ್ನ, ಗೋಡಂಬಿ ತಿನ್ನ, ಅದನ್ ತಿನ್ನ, ಇದನ್ ತಿನ್ನ ಅಂತಾನ ಓಡ್ ಲಡ್ದು. ನಾ ಇದ್ದಾಗ ಇಂಥ ಒಂದು ತರ್ತಿದ್ದಿಲ್ಲ ನೋಡ ಸಕ್ಕು ಬಾಯಿ. ಆ ನಾ ಮನಿ ಬಿಟ್ಟು ಬರನ ಹೆಂಗ ತಗೊಂಬಂದ್ ಹೆಂಡತಿ ತಿನ್ಸಕತ್ತಾನ ನೋಡಿವ. ಅವ್ರ ಅದಕ್ಕ ನಾ ಸತ್ತಂಗ್ ಮಾಡಿ ನೀ ಅತ್ತಂಗ್ ಮಾಡ ಅಂತೇಳಿ ನಿನ್ನ ಹುಸುಬರಿಗೆ ಮಾಡಿ ನಿನ್ನ ಮನಿ ಬಿಟ್ಟು ನೀನಾಗ್ಲಿ ಹೊರಗೆ ಬಂದಿರ್ಬೇಕು ಹಂಗತಿ ಮಾಡಿದ್ರ ಅವರು. ನೀ ಯಾ ಶಾಣೆ ದೇಳ ನಮ್ಮವ್ವ.
ಮಾವ, ಮತ್ತೆ ಮಧ್ಯಾಹ್ನ ಏನು ಕೆಲಸನೇ ಇಲ್ಲ. ಮತ್ತು ನನ್ನ ಗೆಳತಿ ಪಾರಿ ಆಕಿ ಹೊಳ್ಳಿ ತವ್ರ ಮನೆಗೆ ಹೊಂಟ, ಅದಕ್ಕೆ ಮಾತಾಡ್ಸ್ಕೊಂಬರ್ಲಿ ಮಾವ ಹೋಗಿ.
ಹ್ಞೂ, ಇದು ನಮ್ಮ ಮನೆ ಚಿಲ್ಕ ಹಾಕೊಂಡು ಹೋಗು, ಹಂಗೆ ಕೀಲಿ ಹಾಕೊಂಡು ಹೋಗು. ಮನ್ಯಾಗ ಯಾರೂ ಇರಂಗಿಲ್ಲ. ಹಾಂ, ಹಿಂದಿನ ಬಾಕ್ಲ ಅದನ್ನ ಅಲ್ಲಿ ಒಳಗೆ ಅಗಡಿ ಚಂದಾಗ ಹಾಕು, ಕೀಲಿ ಹಾಕೊಂಡು ತೊಗೊಂಡು ಹೋಗು ಹಿಂಬಾಲ. ಹಾಂ, ಹುಷಾರ್ ನೋಡು.
ಹ್ಞೂ ಸರಿ ಆಯ್ತಾ ಮಾವ.
ಬರ್ಲ್ಯಾ ನಾನು?
ಹ್ಞೂ ಹುಷಾರ್ ನೋಡು ಮಾವ. ನೋಡ್ಬೇವ ನಮ್ಮ ಪಾಂಡೆ ಇಟ್ಟು ಬದ್ಲಾಗ್ಯಾನ, ಇಲ್ಲೇ ಕುಂತೀವು. ಆ ನಾನು ನೀನು ಕಾಲನ್ ಕಸಬರಿಗೆ ಆದೀವ್ ನೋಡು. ತಿಂದ್ರೆ ಉಂಡ್ರೆ ಅಂತ ಒಂದ್ ಲೀಟ್ರ್ ಕೇಳ್ತಾನ ಬೇವ. ಹೆಂಗ್ ಹೋದ್ ನೋಡಿ ಹೆಂತಿಗೆ ಹೇಳಿ ಹಾಶ್ ಕೊಟ್ಟಂಗಾಗೈತಿ ವ ಗಂಡ ಹೆಂತಿಗೆ. ಮುಗಿತ್ ತಗೋ ನಮ್ಮ ಕತಿ. ನಂದ್ರ ಏನ್ ಕೆಲಸ ಐತಿ? ಎಲ್ಲ ದಗದ ಮುಗ್ಸಿನಿ. ಮಾವನ ಹೋದ. ಮಧ್ಯಾಹ್ನ ಹೊತ್ನಾಗ ಏನ್ ಹೋಗ್ಲಿ, ಮತ್ತಾಕಿ ಅಲ್ಲಿ ಗೌಡ್ರ ಮನೆಗೆ ಹೋದ್ರೆ ಮಾಡೋದು ಬ್ಯಾಡ. ಇಲ್ಲೇ ಅವ್ರ ಮನ್ಯಾಗ, ಅವ್ರ ಅವ್ರ ಮನ್ಯಾಗ ಇರ್ತಾಳ ಸಾಕು ಮನ್ಯಾಗ, ಅಲ್ಲೇ ಹೋಗಿ ಮಾತಾಡ್ಸ್ಕೊಂಬರ್ತೀನಿ. ಚಿಲ್ಕ ಪಲ್ಕ ಹಾಕಿ ಕಿಲಿ ಹಾಕ ನನ್ನ ಮಾವ ಕಿಲಿ ಹಾಕೊಂಡು ಹೋಗ್ತೀನಿ.
<laughs> ನೋಡು ಈಗ ಹೇಳೋರಿಲ್ಲ ಕೇಳೋರಿಲ್ಲ. ಹಾ, ಪರಿ ಬಿತ್ತಿದ ಹಾವಾಗ್ಯಾಳ ಹಾವ. ಗಂಡನ ಮುಂದಕ್ಕ ಕಳಿಸಿ ಹೊರಗ್ಯಾಡಕ್ ಹೊಂಟ್ಲಿ ನೋಡು.